ಇಲ್ಲಿ ನೋಡಿ, ಫೋಟೋ ತೆಗಿ ಅಂತ ಪೋಸ್ ಕೊಡ್ತಾ ಇದೆ. ಅವನು ಬೇಡ, ನಂದು ಫೋಟೋ ತೆಗಿ ಅಂತ ಈ ಸುಂದ್ರಿ ಫೋಟೋ ತೆಗೆದಿದ್ದಕ್ಕೆ ಹುಚ್ಚೆ ಮಾಡ್ಕೊಂಡು thanks ಹೇಳ್ತಿರೋ ಈ ಚೀತಾ. ಇಂತಹ ಕಾಲ ಬಂದ್ಬಿಡ್ತು. ಯಾರಾದ್ರೂ ಏನಾದರೂ ಮಾಡ್ಕೊಳ್ಳಿ, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡಿ ಅಂತಾರೆ ಇವರು. ಎಲ್ಲರಿಗೂ ಹಾಯ್ ಹೇಳ್ತಿರೋ ಬರ್ಡ್ಸ್ಗಳು, ಹಾಗೆ ಈ ಕಾಡಲ್ಲಿ ನಾವೇ ರಾಜ ಅಂತ ಹೇಳ್ಕೊಂಡಿರೋ ಹಾವುಗಳು. ಬನ್ನಿ ಎಲ್ಲರಿಗೂ ಹಾಯ್ ಹೇಳ್ಕೊಂಬರೋಣ.
ಹಾಯ್, ನಿಮ್ಮೆಲ್ರಿಗೂ ಟ್ರಿವಾಂಡ್ರಮ್ ಮ್ಯೂಸಿಯಂ ಹಾಗೂ ಝೂಗೆ welcome.
ನಾನೀಗ ನೇರವಾಗಿ ಹೋಗಿದ್ದು ಮ್ಯೂಸಿಯಂ ಹತ್ರ. ಇದೇನು ನೋಡ್ತಿದ್ರ, ಇದು ಆ್ಯಕ್ಚುಲಿ ಹಳೇ ಪ್ಯಾಲೇಸ್ ಆಗಿತ್ತು, ಇದನ್ನು ಮ್ಯೂಸಿಯಂ ಮಾಡಿದ್ದಾರೆ ಆಯಿತಾ. ಒಳಗಡೆ ಬೇರೆ ಏನೂ ಅಲ್ಲ, ಹಳೆ ವಸ್ತುಗಳು ಎಲ್ಲ ಇದರಲ್ಲಿ ಇದ್ದಾವೆ. ಮತ್ತು ಒಳಗಡೆ ಹೋಗ್ಬೇಕಂದ್ರೆ ಇಲ್ಲಿ ಟಿಕೆಟ್ ಕೊಟ್ಟಿದ್ದೆ, ಟಿಕೆಟ್ ತೊಗೊಂಡ್ಬಿಟ್ಟು ಒಳಗಡೆ ಹೋಗಿ ನೋಡ್ಕೊಂಬರ್ಬೋದು.
ನೀವು ನೋಡ್ಬೋದು ಪ್ಯಾಲೇಸ್ ಮುಂದ್ಗಡೆನೆ ಎಷ್ಟು ದೊಡ್ಡ ಗಾರ್ಡನ್ ಆಗಿ ಮಾಡಿದ್ದಾರೆ ಅಂದರೆ ತುಂಬ ಗಾರ್ಡನ್, ಫುಲ್ ದೊಡ್ಡ ಗಾರ್ಡನ್, ಮ್ಯೂಸಿಯಂ ಮತ್ತು ಆ ಪ್ಯಾಲೇಸು ಮತ್ತು ಝೂ ಎಲ್ಲ ಇದ್ರ ಒಳಗಡೆನೇ ಇದೆ. ಸೊ ನಾನೀಗ ಇಲ್ಲಿಂದ ಝೂಗೆ ಹೋಗ್ತಾ ಇದ್ದೀನಿ. ಸೊ ನೀವು ನೋಡ್ಬೋದಲ್ಲ, ಲೈಕ್ ಕರ್ನಾಟಕ ಝೂ ನೋಡಾಯಿತು, ಕೇರಳದಲ್ಲಿ ಝೂ ಹೇಗಿದೆ ಅಂತ ನಾವು ನೋಡೋಣ, ಓಕೆನಾ? ಈ ಪ್ರಾಣಿಗಳಿಗೆ ಹಾಯ್ ಬಿಟ್ಟು ಹೇಳ್ಬಿಟ್ಟು ಬರೋಣ. ಸೊ ಬನ್ನಿ, ಫುಲ್ ಗ್ರೀನರಿ ಆದಂತಹ ಒಂದು ಪಾರ್ಕ್, ಮಧ್ಯದಲ್ಲಿ ಒಂದು ಮ್ಯೂಸಿಯಮು, ಝೂ, ತುಂಬಾ ಮನೋಹರ ಆದಂತಹ ಒಂದು ಜಾಗ.
ಇವತ್ತು ಸಂಡೇ ಆಗಿರೋದ್ರಿಂದ ಟ್ರಿವಾಂಡ್ರಲ್ಲಿರುವಂಥ ಎಲ್ಲರೂ ಇಲ್ಲೇ ಇದ್ದಾರೆ ಅಂತ ಅನಿಸ್ತಾ ಇತ್ತು. ಸೊ ಇಲ್ಲಿ ನೋಡ್ಬೋದು ಜನರ ಸಾಗರ, ಮತ್ತು ಇಲ್ಲಿ ದೊಡ್ಡ ಮರ ಇದೆ. ಇದ್ರ ಹಿಂದ್ಗಡೆನೆ ಟಿಕೆಟ್ ಕೌಂಟರ್ ಇದೆ. ಇಲ್ಲಿಂದ ಟಿಕೆಟ್ ತೊಗೊಂಡ್ಬಿಟ್ಟು ಝೂಗೆ ಹೋಗಬೇಕಾಗುತ್ತೆ. ಮತ್ತು ಇಲ್ಲಿ ಲಾಕ್ ರೂಮ್ ಇದ್ದಾವೆ. ನಿಮ್ಮದು ಲಗೇಜ್ನ ಇದ್ದರೆ ಇಲ್ಲಿ ಇಟ್ಬಿಟ್ಟು ಧೈರ್ಯವಾಗಿ ಹೋಗಿ ನೀವು ನೋಡ್ಕೊಂಬರ್ಬೋದು. ಮುಂದೆ ಏನು ನೋಡ್ತೀವಿ, ಇದು ಬಂದು ಎಂಟ್ರೆನ್ಸ್. ಬನ್ನಿ ಹೋಗೋಣ.
ಹಾಗೆ ಒಳಗಡೆ ಬಂದಾಯಿತು. ಆ್ಯಕ್ಚುಲಿ ಝೂ ಎಂಟ್ರಿ ಈ ಸೈಡ್ ಇದೆ ಮತ್ತು ಆರ್ಟ್ ಗ್ಯಾಲರಿ ಆ ಸೈಡ್ ಇದೆ. ಸೊ ನಾವು ಫಸ್ಟಿಗೆ ಎಂಟ್ರೆನ್ಸ್ ಅಂದರೆ ನಾನು ಝೂಗೆ ಹೋಗ್ತಾ ಇದ್ದೀನಿ, ಹಾಗಾಗಿ ಈ ಸೈಡು ಝೂ ಎಂಟ್ರೆನ್ಸ್, ಓಕೆನಾ? ಬನ್ನಿ ಹೋಗೋಣ. ಒಳಗಡೆ ಬಂದ ತಕ್ಷಣ ಕಾಡೆಮ್ಮೆ, ಫಸ್ಟ್ ಕಾಡೆಮ್ಮೆ. ಸೊ ನೋಡಿ ಕಾಡೆಮ್ಮೆ ಅಲ್ಲಿ ಏನು ಮಾಡ್ತೈತೆ, ಅಲ್ಲಿ ತಿಂತೈತೆ, ಇಲ್ಲಿ ಓದ್ಕೊಂಡೈತೆ. ಹಲೋ ಗೈಸ್, ಇಲ್ಲಿ ಏನು ಗೊತ್ತಾ, ಝೂಗೆಲ್ಲ ಕವರ್ ಮಾಡಿಬಿಟ್ಟು ಪ್ರಾಣಿಗಳನ್ನ ಇಡ್ತಾರಲ್ವ, ಇಲ್ಲಿ ಆ ಥರ ಇಲ್ಲ, ಎಲ್ಲ ಓಪನಲ್ಲಿ ಆಯಿತಾ, ಓಪನ್ ಏರಿಯಾದಲ್ಲೇ ಪ್ರಾಣಿಗಳನ್ನು ಇಟ್ಟಿದ್ದಾರೆ. ಸೊ ಅದೊಂದು ವಿಶೇಷವಾದ, ಓಕೆ, ನಂಗೆ ಏನೋ ಜಂಪ್ ಮಾಡಿಬಿಟ್ರೆ ಮುಗೀತು ಕತೆ. ಬಟ್ ಇದುವರೆಗೆ ನಾನು ಆ ಥರ ಒಂದು ಇದು ನೋಡಲಿಲ್ಲ. ಒಂದೆರಡೇ ಮಂಕಿ, ಒಂದು ಮಂಕಿ ಇತ್ತು, ಒಂದು ಮಂಕಿ ಇತ್ತು ಮಲ್ಕೊಂಡಿತ್ತು, ಅದನ್ನು ನೋಡಲಿಕ್ಕಾಗಿಲ್ಲ. ನಿಮ್ಗೆ ಗೊತ್ತಿದೆ ನಾನು ತೋರಿಸಿದ್ದು ಕಾಡೆಮ್ಮೆ ಮಾತ್ರ. ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ ಏನಾದರೂ ಸಿಗುತ್ತಾ ನೋಡ್ತಾ ಇದ್ದೀನಿ. ನನಗಂತೆಲ್ಲ ಮಂಕಿಗಳದ್ದೇ ಬೋರ್ಡೇ ಸಿಗ್ತಾ ಇದೆ, ಬಟ್ ಮಂಕಿನೂ ಕಾಣ್ತಾ ಇಲ್ಲ. ಬಟ್ ಏನು ಗೊತ್ತಾ, ದೊಡ್ಡ ದೊಡ್ಡ ಮರಗಳು, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಮರಗಳು, ಮತ್ತು ಪ್ಲೇಸ್ ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಈ ಝೂ ಮಾತ್ರ ಸಕ್ಕತ್ತಾಗಿದೆ. ಫುಲ್ ಕಾಡು, ಬಿಸಿಲಿಲ್ಲ ಏನಿಲ್ಲ, ತಣ್ಣಗೆ ಚೆನ್ನಾಗಿದೆ. ಬನ್ನಿ ನೆಕ್ಸ್ಟ್ ಏನು ಸಿಗುತ್ತಂತ ನೋಡೋಣ ಬನ್ನಿ.
ಹಾಗೆ ಮುಂದೆ ಬರೋದಾದರೆ ಇದು ಬಂದ್ಬಿಟ್ಟು ವೈಟ್ ರೇಹಾ ಅಂತೆ. ಸೊ ಎಲ್ಲ ಕಲರಲ್ಲಿ ಸಹ ನಾವು ನೋಡ್ಬೋದು ಈ ಬರ್ಡ್ನ. ಹಾಗೆ ಅಲ್ಲಿಂದ ಮುಂದೆ ಬರೋದಾದರೆ ಇದು ಬಂದ್ಬಿಟ್ಟು ಬ್ರೌನ್ ಫಿಶ್ ಓ ಓವಲ್ ಅಂತೆ.
ಸೀಯಿಂಗ್
ಸೊ ಎಷ್ಟು ದೊಡ್ಡದಿದೆ ನೋಡಿ. ಅದು ಮಾತ್ರ ಅಲ್ಲ, ಇದು ಬಂದ್ಬಿಟ್ಟು ಈಗಲ್ ಓವಲ್ ಅಂತೆ. ಅದಕ್ಕೆ ರೆಕ್ಕೆ ಕೂಡ ಇದೆ, ನೀವು ಅಬ್ಸರ್ವ್ ಮಾಡ್ಬೋದು. ಹಾಗೆ ಇಲ್ಲಿಂದ ಬರ್ಡ್ಸ್ ಏರಿಯಾ ಇದೆ, ಅಲ್ಲಿಂದ ಹೋಗೋಣ. ಓ ಮೈ ಗಾಡ್, ರಣಹದ್ದು ಗಾಯ್ಸ್, ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ವಾವ್, ಭಯಂಕರವಾಗಿದೆ ಆಯಿತಾ. ಸೊ ಇಲ್ಲಿ ನೋಡಿ ಒಂದು ಈಗಲ್ ಶಬ್ದ ಕೇಳಿ, ಅದ್ರ ವಾಯ್ಸಿಂದ ಎಲ್ರಿಗೂ ಹಾಯ್ ಹೇಳ್ತಾ ಇದೆ ಅದು ನೋಡಿ. ಸೊ ಅಲ್ಲಿಂದ ನೇರವಾಗಿ ಈ ಕೇಜ್ ನೋಡ್ಬೋದು. ಆ್ಯಕ್ಚುಲಿ ಇದು ಎಂಟಿ ಇದೆ, ರೆಡಿ ಮಾಡ್ತಿದ್ದಾರೆ, ಯಾವುದೋ ಒಂದು ಬರ್ಡ್ನ ಹಾಕೋಕ್ಕಿರ್ಬೋದು ಅನಿಸುತ್ತೆ ನನಗೆ. ಸೊ ಹೀಗೆ ಇಲ್ಲಿ ಮುಂದೆ ಬರೋದಾದರೆ ಇದು ಬಂದುಬಿಟ್ಟು ಈಮೋ ಈಮೋ ಬರ್ಡ್ನ ನೀವು ಕೇಳೇ ಇರ್ತೀರಾ. ಸೊ ಇದು ಬಂದು ostrich. Oh my god, almost ನನ್ನ ಹೈಟಲ್ಲಿ ಇತ್ತು. ಅದೆಷ್ಟು ಸುಂದರವಾಗಿದೆ ಅಂದ್ರೆ ಅದ್ರ ಕಣ್ಣು, ಅದ್ರ ಮುಖ ಎಲ್ಲ ತುಂಬಾ ಇಷ್ಟ ಆಯ್ತು ನನಗೆ, ತುಂಬಾ ಚೆನ್ನಾಗಿದೆ. ಎಲ್ರಿಗೂ ಹಾಯ್ ಹೇಳ್ತಾ ಇದೆ ಅದು. Wow, so beautiful. ಆಮೇಲೆ ಇಲ್ಲಿ ನೋಡಿ ಮೊಸಳೆ, ಓ ಮೈ ಗಾಡ್, ಒಳ್ಳೆ ಸ್ಟ್ಯಾಚ್ಯೂ ಥರ ಬಿದ್ಕೊಂಡ ಇದೆ. ಸೊ ನೋಡ್ತಾನೇ ಇಲ್ಲ, ಹಾಗೆ ಬಿದ್ಕೊಂಡ್ಬಿಟ್ಟಿದೆ ಅದು. ಸೊ ಅಲ್ಲಿಂದ ಅಲ್ಲಿ ಬರೋದಾದ್ರೆ ಇದು ನನ್ನ ಫೇವ್ರೆಟ್ ಪ್ಲೇಸ್ ಆಗಿ ಬದಲಾಯಿತು. ಇದು ಒಂದು ಫಿಲಿಮಿ ಸ್ಟೈಲಲ್ಲಿ ನನಗೆ ಒಂದು ಲುಕ್ ಅನ್ನಿಸ್ತು. ಇದು ತುಂಬಾ ಬ್ಯೂಟಿಫುಲ್ ಆಗಿತ್ತು, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಬರ್ಡ್ನ ನಾನು ಫಸ್ಟ್ ಟೈಮ್ ನೋಡ್ತಿರೋದು. ಅದ್ರ ಕಲರ್ ಸಹ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ. ಪಿಂಕು ವೈಟು ಬ್ಲ್ಯಾಕಲ್ಲಿ ಒಂದು ಕಾಂಬಿನೇಷನ್ ಮತ್ತು ಸಕ್ಕದಾಗಿತ್ತು. I just love this place, ಓಕೆನಾ. ಸೊ ಹಾಗೆ ಮುಂದೆ ನಡ್ಕೊಂಬರ್ತಾರೆ.
ಝೂ ಒಳಗಡೆ ಒಂದು ಲೇಕ್ ಇದೆ ನೋಡಿ. ಲೇಕ್ ಲೇಕಲ್ಲಿ ದೊಡ್ಡ ದೊಡ್ಡ ಮೀನುಗಳಿದಾವೆ. ಇಲ್ಲಿ ಕೆಲವೇ ನೋಡಿ ಎಷ್ಟು ದೊಡ್ಡ ಮೀನಿದೆ. ಆ್ಯಕ್ಚುಲಿ ನಿಮಗೆ ಕಾಣಿಸಲ್ಲ ಅನಿಸುತ್ತೆ, ಯಾಕಂದರೆ ಈ ಲೇಕ್ ಫುಲ್ ಗ್ರೀನ್ ಆಗಿರೋದ್ರಿಂದ ಆ ನೀರೇ ಒಂಥರ ಇದಾಗಿರೋದ್ರಿಂದ ಏನೂ ಕಾಣ್ತಾ ಇಲ್ಲ. ಬಟ್ ಒಂದೊಂದು ಪಕ್ಷಿಗಳಿದ್ದಾವೆ ಮತ್ತು ಫಿಶ್ಗಳನ್ನು ಇಲ್ಲಿ ನೋಡ್ಬೋದು. ಮತ್ತು ಸುತ್ತ ಗಿಡದಿಂದ ತುಂಬಿಕೊಂಡಿರುವಂಥ, ಮರದಿಂದ ತುಂಬಿಕೊಂಡಿರುವಂಥ ಒಂದು ಬ್ಯೂಟಿಫುಲ್ ಆದಂಥ ಒಂದು ದೃಶ್ಯ ನೋಡಿ ಎಷ್ಟು ಚಂದ ಇದೆ. ಇದು ಯಾವ ಹೂವು ಅಂತ ಗೊತ್ತಿಲ್ಲ, ಬಟ್ ಎಷ್ಟು ಬ್ಯೂಟಿಫುಲ್ ಆದ ಸ್ಮೆಲ್ ಬರ್ತಾ ಇದೆ ಗೊತ್ತಾ. ಅಲ್ಲಿಂದ ಬರ್ತಾ ಇದ್ರೆ ಘಮ್ ಘಮ ಅಂತ ಬರ್ತಾ ಇದೆ. ಸೊ ಎಷ್ಟು ಚಂದ ಇದೆ ನೋಡಿ. ನಿಮ್ಗೆ ಗೊತ್ತಿದ್ರೆ ನಂಗೆ ಕಮೆಂಟ್ ಮಾಡಿ, ಓಕೆನಾ.
ನೀವು ಯಾವಾಗಾದ್ರೂ ರೈನೋನ ನೋಡಿದ್ದೀರಾ? ಇಲ್ಲಿ ನೋಡಿ, ಇದನ್ನ ಕನ್ನಡದಲ್ಲಿ ಗೇಂಡಾಮೃಗ ಅಂತ ಕರೀತಾರೆ ಆಯ್ತಾ. ಓ ಮೈ ಗಾಡ್, ನೋಡೋಕೆ ಹೆಂಗಿದೆ ನೋಡಿ ಅದು. ಸೊ ಅಲ್ಲಿಂದ ನೇರವಾಗಿ ಬಂದರೆ ಇಲ್ಲಿ ನೋಡಿ ಹಿಪ್ಪೋಪೋಟಮಸ್ ನೀರಿಂದಂತೂ ಎದ್ದೇಳ್ತಾನೇ ಇಲ್ಲ, ಎಷ್ಟು ಡರ್ಟಿ ಆಗಿದೆ ನೋಡಿ ಅದು. ಸೊ ಅಲ್ಲಿ ಬಿದ್ಕೊಂಡಾಯ್ತು ಅದು. ಸೊ ಹಾಗೆ ಅಲ್ಲಿಂದ ನಾನು ಮುಂದೆ ಬಂದಾಗ ಎಷ್ಟೋ ಥರದ ನಾವು ಜಿಂಕೆನ ನೋಡ್ಬೋದು. ನಾನು ವೈಟ್ ಜಿಂಕೆ ನೋಡಿದ್ದೀನಿ ಫಸ್ಟ್ ಟೈಮ್, ತುಂಬಾ ಇಷ್ಟ ಆಯಿತು ಇದು. ಮತ್ತು ಇದು ನೋಡ್ಬೋದು ಚುಕ್ಕೆ ಇರುವಂಥ ಜಿಂಕೆಗಳು ತುಂಬಾ ಬ್ಯೂಟಿಫುಲ್ ಆಗಿತ್ತು. ಇದೆಲ್ಲ ಮರಿಗಳಾಗಿತ್ತು. So I just love this them. So ಅಲ್ಲಿಂದ ನೋಡಿ ನಮ್ಮ ಕಾಡೆಮ್ಮೆ ಬಂದು ನೋಡಿ ನಾನು ಫೋಟೋ ತಗೊಳ್ಳಿ ಅಂತ ಹೇಳಿ ಪೋಸ್ ತಗೋತಾ ಇದ್ದೆ ನೋಡಿ, ತುಂಬ ಚೆನ್ನಾಗಿ. ಸೊ ಅಲ್ಲಿಂದ ಹಿಂದ್ಗಡೆ ನೋಡ್ಬೋದು ಎರಡು ಜಗಳ ಆಡ್ತಿದ್ಯಾ ಆಟ ಆಡ್ತಿದ್ಯಾ ಅಂತ ಒಂದು ಗೊತ್ತಾಗಿಲ್ಲ. ನನಗನ್ನಿಸ್ತಾ ಇಬ್ಬರು ಆಟ ಆಡ್ತಿದ್ದಾರೆ ಅಂತ ಅನಿಸ್ತಾ ಇತ್ತು ನನಗೆ. ಸೊ ಹಾಗೆ ನಾನು ಇಲ್ಲಿ ಬಂದ ತಕ್ಷಣ ಸಿಂಹ ಗಾಯ್ಸ್ ಅಲ್ಲಿ ನೋಡಿ ಮಲ್ಕೊಂಡ ಇದೆ. ಅದು ಆ ಸೈಡ್ ತಿರ್ಕೊಂಡಿತ್ತು ನೋಡಿ, ಈ ಸೈಡ್ ತಿರುಗ್ತಾ ಇದೆ. ಜಸ್ಟ್ ನಿದ್ದೆಯಿಂದ ಎದ್ದೇಳ್ತಾ ಐತೆ ಅದು. ಮತ್ತು ನನಗೆ ತುಂಬಾ ಇಷ್ಟ ಆಗಿದ್ದಂದರೆ ವೈಟ್ ಟೈಗರ್ ಆಯಿತಾ. ನಾನು ಫಸ್ಟ್ ಟೈಮ್ ನಾನು ವೈಟ್ ಟೈಗರನ್ನು ನೋಡಿದ್ದು. I just ನಿಜ ಹೇಳ್ಬೇಕಂದ್ರೆ ತುಂಬಾ ಇಷ್ಟಪಟ್ಟೆ ನನಗೆ. ನಾನು ಫಸ್ಟ್ ಟೈಮ್ ನೋಡಿದ ಆ ಫೀಲಿಂಗೇ ಬೇರೆ ಥರ ಇತ್ತು ನೋಡಿ, ಬಾಯಿ ತೆಗೆದು ಆ ಅಂತ ಅಕಳಿಸ್ತಾ ಐತೆ. ಸೊ ಹಾಗೆ ನಾನು ಇಲ್ಲಿ ಬಂದ ಮೇಲೆ ಚೀತಾ, ಓ ಮೈ ಗಾಡ್, ಚೀತಾ ನೋಡಿ. ಚೀತಾ ಬಂದ ತಕ್ಷಣ ಒಂದು ಇದು ಇತ್ತು, ಒಂದು ಏನು ಹೇಳ್ತಾರೆ, ಒಂದು ಒಳ್ಳೆ ಎಂಟ್ರಿ ಆಗಿತ್ತು. ಬಟ್ ಏನು ಗೊತ್ತಾ, ಎಲ್ಲರೂ ಫೋಟೋ ವೀಡಿಯೋ ತೊಗೊಳ್ಳುವಾಗ ಪೋಸ್ ಕೊಟ್ಟಿದ್ದು ಹೆಂಗೆ ಗೊತ್ತಾ ನೋಡಿ, ಹುಚ್ಚೆ ಮಾಡ್ತಾಯಿತ್ತು. ಸೊ ಹುಚ್ಚೆ ಮಾಡೋದು ನೋಡಿ ಜನ ಎಲ್ಲ ಆ ಕಡೆ ಸರ್ಸ್ಕೊಂಡು ತಿರ್ತಾ ಇದ್ದಾರೆ. ಸೊ ಹಾಗೆ ಇಲ್ಲಿ ನೋಡ್ಬೋದು ಇವೆರಡು ಬಂದು ಇಲ್ಲಿ ಕುತ್ಕೊಂಡೈತೆ. ಆ್ಯಕ್ಚುಲಿ ಅಲ್ಲಿ ಮತ್ತು ಆ ಕಡೆ ಎಲ್ಲ ಕುತ್ಕೊಂಡು ತುಂಬ ಚೀತಾಗಳಿದಾವೆ ಆಯಿತಾ, ಒಂದೆರಡಲ್ಲ. ಸೊ ನೋಡಿ ಹುಚ್ಚೆಲ್ಲ ಮಾಡಿ ಆರಾಮಾಗಿ ಹೋಗ್ತಾ ಐತೆ ರಾಜ. ಸೊ ಹಾಗೆ ಅಲ್ಲಿಂದ ನೇರವಾಗಿ ಬಂದ ಮೇಲೆ ನೋಡಿ ಮೇಲ್ಗಡೆ ಬರ್ಡ್ಸ್ ಎಲ್ಲ ನೋಡ್ಬೋದು, ತುಂಬಾ ಕಲರ್ಫುಲ್ ಆದಂಥ ಬರ್ಡ್ಸ್ಗಳಿದ್ದಾವೆ. ಮತ್ತು ಮುಳ್ಳು ಹಂದಿ ಗಾಯ್ಸ್ ನೋಡಿ, ಮುಳ್ಳು ಹಂದಿ ಹೇಗಿದೆ, ಅದ್ರ ಮುಳ್ಳು ನೋಡಿ, ಓಫ್ ತುಂಬಾ ಈ ಗ್ಲಾಸ್ ಫುಲ್ ಡರ್ಟಿ ಆಗಿತ್ತು, ಸರಿಯಾಗಿ ಕಾಣ್ತಿರ್ಲಿಲ್ಲ.
ಸೊ ಅಲ್ಲಿಂದ ಇಲ್ಲಿ ನೋಡ್ಬೋದು ಒಂದು ಫಾರೆಸ್ಟ್, ತುಂಬಾ ಬ್ಯೂಟಿಫುಲ್ ಆದಂಥ ಪ್ಲೇಸ್. ಇದು ಕೂಡ ಒಂದು ಫಿಲ್ಮಿ ಸ್ಟೈಲ್ ಆಗಿತ್ತು ಆಯಿತಾ. ಅದು ಕ್ರಿಯೇಷನ್ ತುಂಬಾ ಚೆನ್ನಾಗಿತ್ತು. ನೀರು ಆಗಿರ್ಬೋದು, ಫುಲ್ ಸುತ್ತಮುತ್ತ ಚಿಕ್ಕ ಚಿಕ್ಕ ಬಟರ್ಫ್ಲೈ ನೋಡ್ಬೋದು. ಅದು ಮಾತ್ರ ಅಲ್ಲ, ಪಿಕಾಕ್ ನೋಡಿ ಅಲ್ಲಿ ಆಟ ಆಡಿಕೊಂಡು ತಿನ್ಕೊಂಡು ಓಡಾಡ್ತಾ ಇತ್ತು ಆರಾಮಾಗಿ. ಅಲ್ಲಿಂದ ನಾನು ನೇರವಾಗಿ ನಡ್ಕೊಂಬಂದಿದ್ದು ರೆಪ್ಟೈಲ್ಸ್ ಹತ್ರ, ಅಂದರೆ ನಮ್ಮ ಹಾವುಗಳ ಹತ್ರ. ಸೊ ಬಂದ ತಕ್ಷಣ ನಾವಿಲ್ಲಿ ನೋಡ್ಬೋದು ನಾಗರ ಹಾವು. ಇದು ಬೇರೆ ಥರ ಸ್ಪೆಷಲ್ ನಾಗರ ಹಾವು, ತುಂಬಾ ದೊಡ್ಡದಿತ್ತು ಅಂದರೆ ತುಂಬಾ ದೊಡ್ಡದಿದೆ. ನೋಡ್ಬೋದು ನೀವು ಎಷ್ಟು ದೊಡ್ಡದಿದೆ. ಮತ್ತು ಆ ಕೊಂಬೆಲಿ ಕಂಬೆಲಿ ಸೈಡ್ ಸೈಡ್ ಕುತ್ಕೊಂಡಂಥ ನಾಗರ, ಇದು ಕೂಡ ಒಂದು ಅದ್ರ ಸ್ಪೀಶೀಸ್ ಅಂತಲೇ ಹೇಳ್ಬೋದು. ಮತ್ತು ಇದು ನೋಡಿ ತೊಟ್ಲದ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇದೆ ಈ ಹಾವು. ಸೊ ಇದು ಬಂದುಬಿಟ್ಟು ರ್ಯಾಟ್ ಸ್ನೇಕ್ ಆಯಿತಾ, ನಮ್ಮನೆ ಹತ್ರ ಅವಾಗ ಬರ್ತಾ ಇರುತ್ತೆ. ಸೊ ಇಲ್ಲಿದೆ ನೋಡಿ. ಸೊ ಅವ್ರಿಗೆ ಅಂತ ಹೇಳ್ಬಿಟ್ಟು ಇಲ್ಲಿ ನೀರಾಗಿರ್ಬೋದು ಮತ್ತು ಎ ಸಿ ಎಲ್ಲನೂ ಹಾಕಿಟ್ಟಿದ್ದಾರೆ ಈ ಹಾವುಗಳಿಗೆ. ಎ ಸಿ ಎಲ್ಲದರಲ್ಲೂ ಎ ಸಿ ಇದೆ ಆಯಿತಾ. ಮತ್ತು ಇದು ಬಂದುಬಿಟ್ಟು ಗ್ರೀನ್ ಅನಕೊಂಡ ಆಯಿತಾ, ಸಿಕ್ಕಾಪಟ್ಟೆ ದೊಡ್ಡದಿದೆ ಗಾಯ್ಸ್. ನಾವು ಹೇಳ್ದಂಗಲ್ಲ seventy five K G almost ಇದೆ ಅಂತ ಇದು, ಗೊತ್ತಾ? ಓ ನೋಡಿ ಹೆಂಗೆ ಕುತ್ಕೊಂಡೈತೆ ನೋಡಿ ನೀರೊಳಗಡೆ. ಹಾಗೆ ಕಿಂಗ್ ಕೋಬ್ರಾ, ಇದು ಬಂದು ನಮ್ಮ ಕಿಂಗ್ ಕೋಬ್ರಾ ನೋಡಿ, ಹಾವುಗಳ ರಾಜ. ಸೊ ಅಲ್ಲಿಂದ ಬಂದ ತಕ್ಷಣ ಪಿಕಾಕು. ಸೊ I hope ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದೆ ನೋಡಿ ಸಿಗೋಣ, ಅಲ್ಲಿವರೆಗೂ ಬಾಯ್.